ಮಗಳು ಪುಟುದು ಬತ್ತಾಳ ಪುಣ್ಣು ಬಾಲೆ ಎಂಕಿನ ಇಲ್ಲ ಮಹಾಲಕ್ಷ್ಮಿ ಅದು ಪುಟುದು ಬನ್ನಾಗ ಎಂ ಇಲ್ಲ ಬುಳ್ಪಾಂಡ್ ಯಾನು ಇತ್ತೆ ಕನ್ಯಾದಾನ ಮಲ್ತದೆ ಕನ್ಯಾ ಪಂಟುನ ಶಬ್ದ ಸಂಸ್ಕೃತ ಶಬ್ದವು ಅರ್ಥ ದೀಪ ಪಂಡದು ಕನಿ ದೀಪಾಯಂ ಪಂಟು ಸಂಸ್ಕೃತ ಧಾತು ಆ ಒಂಜಿ ಪದಕ್ ಮೂಲ ಒಂಜಿ ದೀಪಗ ಸಾಮರ್ಥ್ಯ ಉಂಡ ಅವೇ ಸಾಮರ್ಥ್ಯ ಪೊಣ್ಣು ಮಗಳಿಗೆ ಉಂಡು ಪಂಡದ ನಮ್ಮ ಸನಾತನ ಸಂಸ್ಕೃತಿ ಮಾರ್ಗದರ್ಶನ ಬತ್ತಾಳಂದಾಂಡ ಇಲ್ಲ ಬೆಳಗುಂಡು ಕುಡಂಜಿ ಇಲ್ಲನ್ನು ಬೆಳಗಾಯರಬೋಡಾದ ನಮ್ಮ ಧಾರೆ ಮೈತು ಕೊರೊಂದುಲ್ಲ ಆ ದೀಪದ ಲಕ್ಷಣದಾದ ಪಂಡ ಒಂಜಿ ದೀಪಗ ಕುಡಂಜಿ ದೀಪನ ಪೊತ್ತಾಪು ನಂಚಿನ ಸಾಮರ್ಥ್ಯ ಉಂಡು ಕುಡಂಜಿ ದೀಪನ ಪೊತ್ತಾಯಿ ಬುಕ್ಕ ಶುರು ದೀಪದ ಶಕ್ತಿ ಕಮ್ಯಾ ಪೂಜ್ಯ ವಂಚನೆ ಕೊಂಡು ಅಂಚ ನಮ್ಮ ಸಂಸ್ಕೃತಿ ದಾನ ಕೊರ್ನಾಗ ಪುರೋಹಿತರೆಗ ದಕ್ಷಿಣೆ ಕೊರಪ ನಮ ಬೇಟೆ ಬೇತೆ ದಾನ ಧರ್ಮ ಪುರಮಲ್ಪ ತುಳಸಿನ ದಿಡ್ದು ಈರನ ಪಾಡದು ಒಂದು ವಾಕ್ಯನ ಪಂಪು ವೈದಿಕ ಸಂಸ್ಕೃತಿ ಎನ್ನ ಒತ್ತು ಅಂದ ಲೆಕ್ಕ ನಿಕ್ಳು ದಕ್ಷಿಣೆ ಕೊರಪಾರ ದಕ್ಷಿಣೆಗ ತುಳಸಿ ನೀರು ಮೈತ್ ಬುಕ್ಕ ನಿಖಿನ ಒತ್ತು ಅಂದರ್ಥ ಆಂಡ ದಾನ ಪರಂಪರೆ ಏಕಮಾತ್ರ ದಾನ ಅವು ಕೊರಿ ಬುಕ್ಕಲ ಎನ್ನವೇ ಆತಿಪುಂಡು ಅವು ದಾನ ಪಂಡ ಕನ್ಯಾದಾನ ಯಾನ ಎನ್ನ ಮಗಳಿನ ಧಾರೆ ಮೈತ್ ಕೊರೋಂದುಲ್ಲೆ ಕೊರಿ ಬುಕ್ಕಲ ನಿಕ್ಲಿನ ಕುಟುಂಬದ ಎಂಚ ಆಸ್ತಿಯ ಅವೇ ರೀತಿ ಎನ್ನ ಮಗಳು ಎಂಕ್ಲಿನ ಕುಟುಂಬಡ್ಲ ಆಸ್ತಿಯಾದೆ ಉಪ್ಪಾಳ ಪಂಡದ ಆ ಮಂತ್ರದ ಅರ್ಥ ಅವೇ ರೀತಿ ಇತ್ತೆ ಆರು ಪನೊಂದು ಮಗಳೇನು ಶೋಕುಡು ತೂನ್ಪಾರ ಪಂಪು ನಂಚಿನ ತೂದು ಎಂಕ್ಲು ಈರೆಗ ಧಾರೆ ಮೈತಾ ಒಂಜಿ ವಿನಂತಿ ಧರ್ಮೇಚ ಧರ್ಮ ಕಾರ್ಯನ ಮಲ್ಪುನ ಸಂದರ್ಭಡು ಮಗಳೇನು ಬುಡದು ಮಲ್ಪಿರಬಲ್ಲಿ ಬಲ್ಲಿ ಎಲ್ಲೆಡದು ಬುಕ್ಕ ಒಂಜಿ ಸತ್ಯನಾರಾಯಣ ಒರಿಯೇ ಕುಲ್ಲುದು ಮಲ್ಪುನ ಕ್ರಮ ಇಜ್ಜಿ ಒಂಜಿ ಕಾಶಿ ಅವಂತಿಕ ಅಯೋಧ್ಯೆ ಒಡೆಗು ಬೋಡಾಂಡಲ ತೀರ್ಥಯಾತ್ರೆ ಪೋನಗಲ ಪುಣ್ಯ ಕಾರ್ಯ ಧರ್ಮ ಕಾರ್ಯ ಓಪುರ ಉಂಡ ಪೂರ ಮಲ್ಪುನಗ ಬುಡಿದಿನ ಬುಡದು ಮಲ್ತಂಡ ಫಲ ಇಜ್ಜಿ ಇಂದ ಗೃಹಸ್ಥ ಧರ್ಮ ಪಂಕುಂಡು ಅವು ಒಂಜಿನೇ ವಿನಂತಿ ಧರ್ಮೇಚ ಅರ್ಥೇ ಅರ್ಥೇಚ ಆರ್ಥಿಕ ವ್ಯವಹಾರ ಮಗಳಿಗ ಗೊತ್ತಿಜ ಅಂದೆ ನಡಪಿಯರ ಬಲ್ಲಿ ಪಂಡ ಋಷಿ ಮುನಿಕ್ ನಮಾತ್ ಅವೇರಿಕೆ ಕಾಮೇಚ ಕಾಮ ಸಂಬಂಧಿ ಕೆಲಸಲ ಮಗಳಿಗೆ ಗೊತ್ತಿಜಾ ಅಂದೆ ನಡಪಿಯರ ಬಲ್ಲಿ ಪಂಡದು ಅದಕ್ಕೆ ನಾತಿ ಚರಿತವ್ಯ ನಾತಿ ಎಂ ಪಂಡದು ಈರು ಈರೇನ ನಂಬಿಕೆನು ಒರಿಪಾಬೆ ನಾತಿ ಚರಾಮಿ ಪಂಡದು